ಹೊಸ ತಾಲೂಕುಗಳ ರಚನೆಯ ಸಂದರ್ಭದಲ್ಲಿ ಇವತ್ತು ಅಲ್ ಆಲ್ಮೇಲ್ ತಾಲೂಕಾಗಿರ್ಬೋದು, ದೇವರಹಿಪ್ಪರಗಿ ತಾಲೂಕಿನ ರಚನೆ ಇರ್ಬೋದು, ತಾಳಿಕೋಟಿ ತಾಲೂಕಿನ ರಚನೆಯಲ್ಲಿ ಸಿಂದಗಿ ಅಖಂಡ ಸಿಂದಗಿ ತಾಲೂಕಿನ ಹಳ್ಳಿಗಳು ಹರಿದಂಚೋಗಿದೆ. ಸಿಂದಗಿಯನ್ನು ಜಿಲ್ಲಾ ಕೇಂದ್ರವಾಗಿ ಮಾಡಿದ್ರೆ ಭಾಳಷ್ಟು ಅನುಕೂಲ ಆಗ್ತದೆ ಅನ್ನುವಂಥ ಕೂಗು ಈ ಭಾಗದಲ್ಲಿದೆ. ಸ್ವಾಮಿ ರಮಾನಂದ ತೀರ್ಥರಂಥ ಇಡೀ ಕಲ್ಯಾಣ ಕರ್ನಾಟಕ, ಅವತ್ತು ಹೈದರಾಬಾದ್ ಕರ್ನಾಟಕ, ಹೈದರಾಬಾದ್ ವಿಮೋಚನೆ ಸಂದರ್ಭದಲ್ಲಿ ಭಾಳ ದೊಡ್ಡ ಪಾತ್ರವನ್ನು ವಹಿಸಿರುವಂಥವರ ಇತಿಹಾಸದಿಂದ ಹಿಡಿದು ಗೋಕಾಕ್ ಚಳವಳಿಗೆ ಧ್ವನಿ ಎತ್ತಿರುವಂಥ ತೋಂಟದ ಜಗದ್ಗುರುಗಳಿಂದ ಹಿಡಿದು ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಕೂಡ ಸಿಂದಗಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತ ಮೊದಲು ಸಿಂದಗಿಯಲ್ಲಿ ಕಂದಾಯ ಬಂಡಾಯ, ತೆರಿಗೆ ಬಂಡಾಯ ಒಂದು ಹೋರಾಟವನ್ನು ಕೈಗೊಂಡಿತ್ತು. ಒಂದು ಅತ್ಯುನ್ನತವಾಗಿರುವಂಥ ಇತಿಹಾಸವನ್ನು ಹೊಂದಿರುವಂಥ, ಹಲವು ಮಹಾಪುರುಷರಿಗೆ ಜನ್ಮವನ್ನು ನೀಡಿರುವಂಥ, ಶೈಕ್ಷಣಿಕವಾಗಿ ಬಿಜಾಪುರವನ್ನು ಹೊರತುಪಡಿಸಿದ್ರೆ ಅತಿ ಹೆಚ್ಚು ಶಿಕ್ಷಣ ಸಂಸ್ಥೆಗಳು ಮತ್ತು ಶಿಕ್ಷಣದ ಪ್ರಸರಣ ದೃಷ್ಟಿಯಿಂದ ಬಹುತೇಕ ಸಿಂದಗಿ ಅಂತ ಹೇಳಿದ್ರೆ ಇವತ್ತು ಶಿ ಸುರಪುರ, ಕೆಂಬಾವಿ, ಶಹಾಪುರ, ಯಡ್ರಾಮಿ, ಜೇವರ್ಗಿ, ಅಫಜಲ್ಪುರ, ಇಂಡಿ ಮತ್ತು ಬಸವನ ಬಾಗೇವಾಡಿ, ಮುದ್ದೇಬಿಹಾಳ ತಾಲೂಕಿನ ಹಳ್ಳಿಗಳು, ತಾಳಿಕೋಟಿ, ಹಿಂಗೆ ಎಲ್ಲ ಎಲ್ಲ ತಾಲೂಕಿನ ವಿದ್ಯಾರ್ಥಿಗಳು ಇವತ್ತು ಸಿಂದಗಿಗೆ ಶಿಕ್ಷಣಕ್ಕಾಗಿ ಬರುವಂಥ ಒಂದು ಪರಂಪರೆ ಇವತ್ತಲ್ಲ ಸರ್, ಹಲವಾರು ದಶಕಗಳಿಂದ ನಡ್ಕೊಂಡ್ಬಂದದ್ದು. ಬಹುತೇಕ ವ್ಯಾಪಾರಸ್ಥರು ಕೂಡ ಕೃಷಿ ಉತ್ಪನ್ನಗಳಿಗೆ ಈ ಒಂದು ಸಿಂದಗಿ ವ್ಯಾಪಾರಿ ಕೇಂದ್ರವಾಗಿ ಎಲ್ಲ ಸುತ್ತಮುತ್ತಲಿನ ತಾಲೂಕಿನವರು ಸಿಂದಗಿ ಬರುವಂಥ ಒಂದು ವ್ಯವಸ್ಥೆ ಇದೆ. ಆ ಹಿನ್ನೆಲೆಯಲ್ಲಿ ಸಿಂದಗಿಯ ಮಹತ್ವವನ್ನು ಅರ್ಥ ಮಾಡಿಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿಜಯಪುರ ಜಿಲ್ಲೆಯನ್ನು ನೀವು ವಿಭಜನೆ ಮಾಡುವಂಥ ನಿರ್ಣಯ ಮಾಡಿದ್ರೆ ಸಿಂದಗಿಯನ್ನು ನೀವು ಜಿಲ್ಲಾ ಕೇಂದ್ರ ಮಾಡಿ ಅನ್ನುವಂಥ ಹಕ್ಕೊತ್ತಾಯವನ್ನು ತಮ್ಮೆಲ್ಲರ ಮೂಲಕ ನಾವು ಮಾಡ್ತೀವಿ ಸರ್. ಈ ಹಿನ್ನೆಲೆ ಒಳಗೆ ನಮ್ಮ ಮಾನ್ಯ ಶಾಸಕರಿಗೆ ನಾವು ಹಿಂದೆ ವಿನಂತಿ ಮಾಡ್ಕೊಂಡಿದ್ವಿ ಎಲ್ಲರೂ ಸೇರಿ, ನಾನು, ಮಾನ್ಯ ಶಾಸಕರು ಶರಣಪ್ಪಣ್ಣ ಸುಣಗಾರವರು, ಮಾನ್ಯ ರಮೇಶ್ ಬೂಸ್ನೂರವರು, ಈ ಈ ಭಾಗದ ಹಲವಾರು ಹಿಂದಿನ ಹಾಲಿ ಮಾಜಿ ಜನಪ್ರತಿನಿಧಿಗಳು, ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಜನಪ್ರತಿನಿಧಿಗಳಾಗಿರೋರು, ಹಲವಾರು ಎ ಪಿ ಎಮ್ ಸಿ ಪ್ರತಿನಿಧಿಗಳಾಗಿರೋರು ಎಲ್ಲರೂ ಒಂದು ಡೆಲಿಗೇಷನ್ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋಣ ಅಂದಾಗ ಸರ್ಕಾರದ ಕಡೆಯಿಂದ ಅಂದ್ರೆ ನಾವು ಆ ಚರ್ಚೆ ನಡೆದಾಗ ಬಂದ್ರೆ ಅದು ಅನುಕೂಲ ಆಗ್ತದೆ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ನಾವು ಸಮಯಕ್ಕೆ ಕಾಯ್ತಿದ್ವಿ. ಈ ಮೂಲಕ ನಮ್ಮ ಶಾಸಕರಿಗೂ ನಾವು ಆಗ್ರಹ ಮಾಡ್ತೀವಿ, ಶಾ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿಂದಗಿಗೆ ಬರಲಿ, ಸಿಂದಗಿ ಮಹತ್ವವನ್ನು ನಾವು ಇಲ್ಲೇ ಒಂದು ಡೆಲಿಗೇಷನ್ ಮೂಲಕ ಅವ್ರಿಗೆ ಹೇಳೋಣ. ಇಲ್ಲೂ ಕೂಡ ಅಭಿವೃದ್ಧಿ ಕಾರ್ಯಕ್ಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದಿರೋ ಸಂದರ್ಭದಲ್ಲಿ ಸಿಂದಗಿ ಜಿಲ್ಲಾ ಕೇಂದ್ರ ಆದರೆ ಎಷ್ಟು ಅನುಕೂಲ ಆಗ್ತದೆ ಅನ್ನುವಂಥದ್ರ ಬಗ್ಗೆ ಮನದಟ್ಟು ಮಾಡೋ ಕೊಡೋ ದೃಷ್ಟಿಯಿಂದ ಸರ್ ನಮ್ಮ ಒಂದು ಹಿರಿಯರ ಒಂದು ತಂಡವನ್ನು ರಚನೆ ಮಾಡಿ ಯಾವ ರೀತಿ ಮಹತ್ವಪೂರ್ಣವಾಗಿದೆ ಜಾಗ್ರಫಿಕಲಿ ಮತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಕೃಷಿ ದೃಷ್ಟಿಯಿಂದ ಯಾವ ರೀತಿ ಸಿಂದಗಿ ಮಾಡೋದ್ರಿಂದ ಈ ಭಾಗದ ಅಭಿವೃದ್ಧಿಗೆ ಒಂದು ಅನುಕೂಲ ಆಗ್ತದೆ, ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೊಂದು ಕೊಡುಗೆ ಕೊಡಬಲ್ಲದು ಅನ್ನುವಂಥದ್ದನ್ನು ಮನದಟ್ಟು ಮಾಡೋ ದೃಷ್ಟಿ ಒಂದು ತಂಡವನ್ನು ಕೂಡ ರಚನೆ ಮಾಡಬೇಕು ಅನ್ನೋಂಥ ಚರ್ಚೆ ಆಗಿದೆ ಸರ್. ಅದಕ್ಕೆ ಮತ್ತೊಮ್ಮೆ ನಾವು ಮುಖ್ಯಮಂತ್ರಿಗಳು ತಮ್ಮ ಮೂಲಕ ಆಗ್ರಹ ಮಾಡ್ತೀವಿ, ನೀವು ಜಿಲ್ಲಾ ಕೇಂದ್ರ ಮಾಡೋದಾದ್ರೆ ಸಿಂದಗಿಯನ್ನು ಮಾಡಿ ಅನ್ನುವಂಥ ಆಗ್ರಹವನ್ನು ತಮ್ಮ ಮೂಲಕ ನಾವು ಮಾಡ್ತೀವಿ ಸರ್.
ಇಲ್ಲಿ ಬರ್ತಾರೆ, ಇಲ್ಲಿ ಬಂದು
ಇಲ್ಲಿ ಬರಲ್ಲ ಸರ್. ಈಗೇನು ಅವ್ರ ನೆಕ್ಸ್ಟ್ ವಿಸಿಟ್ ಅಭಿವೃದ್ಧಿ ಕಾರ್ಯಕ್ಕೆ ಇಲ್ಲಿ ಬಂದಾಗ ನಾವು ಒಂದು ಡೆಲಿಗೇಷನ್ ಇಲ್ಲೇ ಭೇಟಿ ಮಾಡೋಣ ಅನ್ನುವಂಥದ್ದು ಇಂಗಿತ ವ್ಯಕ್ತಪಡಿಸ್ಯಾರ.
ಇಂಡಿಯೊಳಗೆ.
ಅಲ್ಲಿ ಸರಿ ಆಗೋದಿಲ್ಲ ಅಂತ ಸರ್, ನಾವು ಯಾಕೆ ಮ- ಪಕ್ಕದ ಇದಕ್ಕೆ ಹೋಗಿ.